ನಮಸ್ಕಾರ ಮಿತ್ರರೇ, ನಾವೀಗ ಪ್ರಯಾಗ ರಾಜನಲ್ಲಿರ್ತಕ್ಕಂತಹ ಮಹಾ ಕುಂಭಮೇಳದಲ್ಲಿ ಬಂದಿದ್ದೀವಿ. ಈಗ ಏನು ಇಪ್ಪತ್ತೊಂಬತ್ತನೇ ತಾರೀಕು ಏನು ನಾವೊಂದು ದೃಶ್ಯವನ್ನು ಕಂಡಿದ್ವೋ ಆ ಮಟ್ಟಿಗಿನ ಜನಸಂದಣಿ ಇವತ್ತಿಲ್ಲ. ಇವತ್ತು ತಾರೀಕು ಎರಡು ಫೆಬ್ರವರಿ ಎರಡನೇ ತಾರೀಕು. ಆದರೆ ನಾವೇನು ಇಪ್ಪತ್ತೊಂಬತ್ತನೇ ತಾರೀಕು ಏನು ನೋಡಿದ್ವಿ ಆ ಮಟ್ಟಿಗಿನ ಯಾವುದೇ ಜನಸಂದಣಿ ಆ ಮಟ್ಟಿಗಿಲ್ಲ. ಆದರೆ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಆಗ್ಬೋದು, ಬಟ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಆಗೋಂಥ ಜನಸಂದಣಿ ಇರೋದಿಲ್ಲ ಅನ್ನೋದು ನಮ್ಮ ಭಾವನೆ. ಆಮೇಲೆ ಟ್ರಾಫಿಕ್ಕು ಭಾಳ ಕ್ಲಿಯರ್ ಇತ್ತು. ಈಗ ನಾವೇನು ಈ ಸಂಗಮ ಸ್ಥಳಕ್ಕೆ ಬಂದಿದ್ದೀವೋ ಈ ಸ್ಥಳದಿಂದ ಸುಮಾರು ಎಂಟು ಕಿಲೋಮೀಟ್ರ್ ದೂರದಲ್ಲಿ ಮಾತ್ರ ಸ್ವಲ್ಪ ಮಟ್ಟಿಗಿನ ವೆಹಿಕಲ್ ಜಾಮ್ ಇತ್ತು. ಜನ ಅಲ್ಲ, ವೆಹಿಕಲ್ ಜಾಮ್ ಇತ್ತು. ಒಂದು ಇಪ್ಪತ್ತು ನಿಮಿಷದಲ್ಲಿ ಆ ವೆಹಿಕಲ್ ಜಾಮನ್ನು ನಾವು ಕ್ಲಿಯರ್ ಮಾಡಿಕೊಂಡು ಪಾರ್ಕಿಂಗ್ ಸ್ಥಳದಲ್ಲಿ ನಮ್ಮ ವೆಹಿಕಲ್ಗಳನ್ನು ಪಾರ್ಕ್ ಮಾಡಿ ಈಗ ಇಲ್ಲಿಂದ ಸಂಗಮ ಸ್ಥಳದ ಕಡೆಗೆ ನಮ್ಮ ಪ್ರಯಾಣ ಬೆಳೆಸಿದ್ದೀವಿ. ಈಗಾಗಲೇ ನಮ್ಮ ಮಿತ್ರರೆಲ್ಲ ಅಲ್ಲಿ ಹೋಗಿ ಟೆಂಟ್ಗಳನ್ನು ತಗೊಂಡಿರೋದ್ರಿಂದ ಅವ್ರು ಇರ್ತಕ್ಕಂಥ ಸ್ಥಳಕ್ಕೆ ನಾವೀಗ ತೆರಳ್ತಾ ಇದ್ದೀವಿ. ಇಲ್ಲಿ ತಾವು ನೋಡ್ಬೋದು, ಈಗೇನ ಬ್ರಿಡ್ಜ್ ನೋಡ್ತಾ ಇದ್ದೀರಾ. ಈಗ ಇಲ್ಲಿಂದ ತಾವು ನೋಡ್ಬೋದು ಸಮ್ಮ ಸಂಗಮ ಕ್ಷೇತ್ರ ಸೆಕ್ಟರ್ ನಂಬರ್ ಈಗ ಹದಿನಾರು, ಹದಿನೆಂಟು, ಇಪ್ಪತ್ತೊಂದು ಮತ್ತು ಇಪ್ಪತ್ನಾಲ್ಕು ಓಪನ್ ಇದೆ ಅಂತ ಇಲ್ಲೇನೋ ತೋರಿಸ್ತಾ ಇದ್ದಾರೆ. ಈಗ ದಿನದ ಇಪ್ಪತ್ನಾಲ್ಕು ಗಂಟೆನೂ ಇಲ್ಲಿ ಓಪನ್ ಇರುತ್ತೆ. ಜನಸಂದಣಿ ಇದೆ, ಬಟ್ ಬಹಳಷ್ಟು ಇಲ್ಲ. ಆ ಮಟ್ಟಿಗಿನ ಯಾವುದೇ ಜನಸಂದಣಿ ಇಲ್ಲಿಲ್ಲ. ಇಲ್ಲಿ ತಾವು ನೋಡ್ಬೋದು ಸಂಗಮ್ ಘಾಟ್, ಅರೈಲ್ ಘಾಟ್ ಮತ್ತು ತ್ರಿವೇಣಿ ಪುಷ್ಪ ಆ ಕಡೆಗೆ ಹೋಗೋದಕ್ಕೆ ಈ ದಾರಿಯನ್ನು ತಾವು ಗಮನಿಸ್ಬೋದು. ಫ್ರೀ ಆಗಿದೆ, ಗಮನಿಸ್ಬೋದು. ಈಗೇನಿದು ಬ್ರಿಡ್ಜ್ ಕಾಣ್ತಾ ಇದೆ, ಈ ಬ್ರಿಡ್ಜಿನ ಕೆಳಗಡೆಗೆ ಯಮುನಾ ನದಿ ಹರಿತಾ ಇದೆ. ಈ ಯಮುನಾ ನದಿ ಮುಂದೆ ಹೋಗಿ ತ್ರಿವೇಣಿ ಸಂಗಮದ ಸ್ಥಳದಲ್ಲಿ ಗಂಗಾ ಮತ್ತು ಸರಸ್ವತಿಯ ನದಿಯನ್ನು ಸೇರಿ ಅಲ್ಲಿಂದ ಒಂದಾಗಿ ಗಂಗೆಯಾಗಿ ಮುಂದೆ ಹರಿತಾಳೆ. ಅದೇ ಏನು ಈ ಮೂರು ನದಿಗಳು ಏನು ಸೇರ್ತವೆ ಅದನ್ನೇ ತ್ರಿವೇಣಿ ಸಂಗಮ ಸ್ಥಳ ಅಂತ ಕರೀತಾರೆ. ಈಗ ಇಲ್ಲಿಂದ ಸುಮಾರು ಮೂರು ಕಿಲೋಮೀಟ್ರ್ ಅಂತರದಲ್ಲಿ ತ್ರಿವೇಣಿ ಸಂಗಮ ಇದೆ ಅಂತ ನಮ್ಮ ಲೊಕೇಶನ್ ತೋರಿಸ್ತಾ ಇದೆ. ಇದರ ಕೆಳಗಡೆಗೆ ಹರಿತಾ ಇದೆ. ಈಗ ಕತ್ತಲಾಗಿರೋದ್ರಿಂದ ತಮಗೆ ಈ ಈ ಹರಿವನ್ನು ತಾವು ಗಮನಿಸ್ಬೋದು. ಆದರೆ ಈಗ ಕತ್ಲಾಗಿರೋದ್ರಿಂದ ತಮಗೇನು ಇದು ಕಂಡು ಬರೋಲ್ಲ. ಈ ರೀತಿಯ ಹರಿವು ತಮಗೆ ಒಂದು ಬಿಳೆಯ ಚಿತ್ರ ಕಾಣ್ತಾ ಇದೆ. ಇದೇ ಹರಿವನ್ನು ತಾವು ಗಮನಿಸ್ಬೋದು. ಮಿತ್ರರೇ, ಈಗ ತಾವಿಲ್ಲಿ ನೋಡ್ಬೋದು, ಯಾವುದೇ ರೀತಿಯ ಗುಂಪು ಗದ್ದಲ ಇಲ್ಲಿ ಕಾಣೋದಿಲ್ಲ. ಇದು ಬಂದು ಸೆಕ್ಟರ್ ನಂಬರ್ ಇಪ್ಪತ್ತ್ಮೂರು ಏನು ಸಂಗಮ ಸ್ಥಳ ಇದೆಯಾ, ಆ ಸ್ಥಳಕ್ಕೆ ಹೋಗ್ತಕ್ಕಂಥ ಸೆಕ್ಟರ್ ನಂಬರ್ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಈ ಭಾಗದಲ್ಲಿ ಬರುತ್ತೆ. ನಿಮಗೆ ಸೆಕ್ಟರ್ ನಂಬರ್ ಒಂದು, ಎರಡು, ಮೂರು ಏನು ಈ ಸಂಗಮ ಸ್ಥಳ ಇದ್ದಾವೆ, ಅಲ್ಲಿ ಜನ ಬಹಳಷ್ಟು ನೆರೆಯೋದ್ರಿಂದ ಸೇರೋದ್ರಿಂದ ಅಲ್ಲಿ ಒಂದು ಸ್ವಲ್ಪ ಜನಸಂದಣಿ ದಟ್ಟವಾಗಿರುತ್ತೆ. ಆದರೆ ನೀವು ಈ ಭಾಗದಲ್ಲಿ ಬಂದರೆ, ಅಂದರೆ ಸೆಕ್ಟಮ್ ಸೆಕ್ಟರ್ ನಂಬರ್ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದರ ಕಡೆಗೆ ನೀವು ಬಂದರೆ ಇಲ್ಲಿ ಅಷ್ಟೊಂದು ಜನನೇ ಬೀಳೋ ಸ್ಥಳ ಇರೋದಿಲ್ಲ. ಹಾಗಾಗಿ ಆರಾಮಾಗಿ ಬಂದು ಇಲ್ಲಿಂದ ಇನ್ನೊಂದು ಸ್ವಲ್ಪ ಕೆಲವು
In two hundred meters, your destination will be on the right.
ಇನ್ನು ಕೆಲವು ಮೀಟ್ರ್ಗಳ ಅಂತರದಲ್ಲಿ ನಡ್ಕೊಂಡು ಹೋದರೆ ತಮಗೆ ಸಂಗಮ ಸ್ಥಳ ಸಿಗುತ್ತೆ. ಹಾಗಾಗಿ ಮಿತ್ರರೇ, ಪ್ರಯಾಗರಾಜದ ಮಹಾ ಕುಂಭಮೇಳಕ್ಕೇನೋ ಬರ್ಬೇಕಂತ ಏನು ಆಸೆ ಇದೆ ಅಂತ ಜನ ಬಂದರೆ ತಾವು ನೇರವಾಗಿ ಬಂದು ಈ ಸೆಕ್ಟರ್ ನಂಬರ್ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಇರ್ತಕ್ಕಂಥ ಸ್ಥಳದಲ್ಲಿ ಬನ್ನಿ. ಅದರಲ್ಲಿ ವಿಶೇಷವಾಗಿ ಅರೈಲ್ ಘಾಟ್ ಅಂತ ಇದೆ. ಈ ಅರೈಲ್ ಘಾಟ್ ಹತ್ರ ಬಂದರೆ ನಿಮಗೆ ಸ್ವಲ್ಪ ಜನಸಂದಣಿ ಹೆಚ್ಚಾಗಿ ಕಂಡು ಬರೋದಿಲ್ಲ. ಹಾಗಾಗಿ ಆರಾಮಾಗಿ ತಾವು ಇಲ್ಲಿ ಇಲ್ಲಿಂದ ಕೆಲವು ಮೀಟ್ರ್ಗಳ ಅಥವಾ ಕೆಲವು ಕಿಲೋಮೀಟ್ರ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನನಗೂ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ. ಹೋದರೆ ನಿಮಗೆ ಸಂಗಮ ಸ್ಥಳ ಸಿಗುತ್ತೆ. ಅಲ್ಲಿ ತಾವು ಸಂಗಮ ಸ್ಥಳದಲ್ಲಿ ಪುಣ್ಯ ಸ್ನಾನವನ್ನು ಮಾಡಿ ಮತ್ತು ನೀವು ವಾಪಸ್ಸು ಬರ್ಬೋದು. ಹಾಗಾಗಿ ಈಗೇನು ನಾವು ಅಂದ್ಕೊಂಡಿದ್ವೋ ಇಪ್ಪತ್ತೊಂಬತ್ತನೇ ತಾರೀಕು ಏನು ಭಾಳಷ್ಟು ಜನ ಸೇರಿ ಗದ್ದಲಾಗಿತ್ತೋ, ಆ ರೀತಿಯ ಯಾವುದೇ ವಾತಾವರಣ ಸದ್ಯಕ್ಕಂತೂ ಇಲ್ಲಿ ನಮಗೆ ಕಾಣ್ತಾ ಇಲ್ಲ. ಈಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇಲ್ಲಿ ಯಾವುದೇ ರೀತಿಯ ಅಂತಹ ಗೊಂದಲ ಗದ್ದಲ ಇಲ್ಲಿ ಕಾಣ್ತಾ ಇದ್ದಾವೆ. ಇದು ಸ್ಟ್ರೈಟ್ ಲೈವ್ ಫ್ರಮ್ ಪ್ರಯಾಗರಾಜದ ಕುಂಭಮೇಳದ ಸ್ಥಳದಿಂದ ತಮಗೆ ಈ ವಿಡಿಯೋ ಚಿತ್ರೀಕರಣವನ್ನು ಮಾಡಿ ನಿಮಗೆ ಪ್ರಸ್ತುತ ಪಡಿಸ್ತಾ ಇದ್ದೀವಿ ನಾವು. ನೋಡಿ, ಬನ್ನಿ, ಇವತ್ತು ಹಾಗಾದ್ರೆ ನಾಳೆ ನಾಡಿದ್ದು ಯಾವಾಗ ಬೇಕಾದ್ರೂ ಬನ್ನಿ. ಎಲ್ಲರೂ ಏನು ಅನ್ಕೊಂಡಿದ್ರು ಇಪ್ಪತ್ತೊಂಬತ್ತನೇ ತಾರೀಕು ಹಾಗಾಗಿರೋದ್ರಿಂದ ಪ್ರಾಯಶಃ ಮೂರನೇ ತಾರೀಕು ಇರ್ತಕ್ಕಂಥ ಬಸಂತ ಪಂಚಮಿಯ ದಿನವೂ ಬಹಳಷ್ಟು ಜನ ಸಂದಣಿ ಆಗ್ಬೋದು ಅಂತ ಅನ್ಕೊಂಡಿದ್ರು. ಬಟ್ ಆ ರೀತಿಯ ಯಾವುದೇ
Your destination Is on the right.
ಇಲ್ಲಿ ಗೊಂದಲ ಗದ್ದಲ ಇಲ್ಲ. ಹಾಗಾಗಿ ದಯವಿಟ್ಟು ಬನ್ನಿ, ಎಲ್ಲರೂ ಬಂದು ಗಂಗಾ, ಯಮುನೆ ಮತ್ತು ಸರಸ್ವತಿಯರು ಸಂಗಮವಾಗಿರ್ತಕ್ಕಂತಹ ಈ ಸಂಗಮ ಸ್ಥಳದಲ್ಲಿ ಬಂದು ನೀವು ಸಹ ಪುಣ್ಯ ಸ್ನಾನವನ್ನು ಮಾಡಿ ಎಲ್ಲರೂ ಪಾವನರಾಗಬೇಕು. ಈ ಮತ್ತು ಈ ಒಂದು ಸೌಭಾಗ್ಯ ಏನು ಸಿಕ್ಕಿದೆ, ನೂರ ನಲವತ್ತ್ನಾಲ್ಕು ವರ್ಷಗಳ ನಂತರ ನಮಗೇನು ಸಿಕ್ಕಿದೆ, ಅದರ ಸದುಪಯೋಗವನ್ನು ತಾವೆಲ್ಲರೂ ಪಡ್ಕೋಬೇಕಂತ ಕೇಳ್ಕೊಳ್ತಾ ಈಗ ನಾನು ನಿಮಗೆ ಸಂಗಮ ಸ್ಥಳದ ಇಲ್ಲಿಂದನೇ ಒಂದು ಝಲಕನ್ನು ನಿಮಗೆ ತೋರಿಸ್ತೀನಿ. ನೋಡಿರಿ, ಇಲ್ಲಿಂದ ನೀವು ಸಂಗಮ ಸ್ಥಳವನ್ನು ಇಲ್ಲಿಂದ ಕೆಳಗೆ ಇಳಿದು ಹೋದರೆ ತಮಗೆ ಸಂಗಮ ಸ್ಥಳ ಸಿಗುತ್ತೆ. ಈ ರೀತಿ ಮುಂದೆ ಹೋಗಿ ಸಂಗಮ ಸ್ಥಳ ಸಿಗುತ್ತೆ. ಈ ರೀತಿ ಈ ದಾರಿಯಲ್ಲಿ ಹೋದರೂ ಸಹ ನಿಮಗೆ ಸಂಗಮ ಸ್ಥಳ ಸಿಗುತ್ತೆ. ಇದು ನಾವೀಗ ಇರೋದು ಸೆಕ್ಟರ್ ನಂಬರ್ ಇಪ್ಪತ್ತ್ಮೂರರಲ್ಲಿ, ನಾವು ಇಲ್ಲಿರೋದು ಸೆಕ್ಟರ್ ನಂಬರ್ ಇಪ್ಪತ್ತ್ಮೂರಲ್ಲಿ ಇಲ್ಲಿದ್ದೀವಿ. ಮಿತ್ರರೇ, ಈ ದಿನ ದಿನಾಂಕ ಮೂರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು, ಬಸಂತ ಪಂಚಮಿಯ ನಿಮಿತ್ತ ನಾವೀಗ ಅಮೃತ ಸ್ನಾನವನ್ನು ಮಾಡೋದಕ್ಕಾಗಿ ಪ್ರಯಾಗ್ರಾಜ್ನಲ್ಲಿ ಮಹಾ ಕುಂಭಮೇಳದಲ್ಲಿದ್ದೀವಿ. ಇಲ್ಲಿಂದ ಈಗ ನಾವಿರೋದು ಸೆಕ್ಟರ್ ನಂಬರ್ ಇಪ್ಪತ್ತ್ಮೂರು. ಇಲ್ಲಿಂದ ಸಂಗಮ ಸ್ಥಾನಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಏನು ಇಪ್ಪತ್ತೊಂಬತ್ತನೇ ತಾರೀಕು ತಾವೇನು ಜನ ಸಾಗರವನ್ನು ನೋಡಿದ್ರಿ, ಆ ರೀತಿಯ ಗದ್ದಲ ಜನಜಂಗುಳಿ ಈ ದಿನ ಇಲ್ಲ. ಈ ದಿನ ಜನ ಬಹಳ ಕಡಿಮೆ ಪ್ರಮಾಣದ ಜನ ಇಲ್ಲಿದ್ದಾರೆ. ಹಾಗಾಗಿ ಆರಾಮಾಗಿ ನೀವು ಇಲ್ಲಿಂದ ಸಂಗಮ ಸ್ಥಳಕ್ಕೆ ಹೋಗಿ ಸ್ನಾನವನ್ನು ಮಾಡಿ ಮುಗಿಸ್ಕೊಂಡು ಬರುವಂಥ ಬರ್ಬೋದಾಗಿದೆ. ಈಗ ತಾವು ನೋಡ್ತಾ ಇದ್ದೀರಿ ನನ್ನ ಹಿಂಭಾಗದಲ್ಲಿ ಆ್ಯಕ್ಚುಲಿ ಇಪ್ಪತ್ತೊಂಬತ್ತನೇ ತಾರೀಕು ಇಷ್ಟು ಸಹ ಎಲ್ಲಿ ಜಾಗ ಇದ್ದಿಲ್ಲ, ಅಂದರೆ ಜನಸಾಗರವೇ ನೆರೆದಿತ್ತು. ಆದರೆ ಈಗ ತಾವು ಗಮನಿಸ್ಬೋದು, ಎಲ್ಲಿಯೂ ಸಹ ಆ ಮಟ್ಟಿಗಿನ ಜನ ಸಂದಣಿಯನ್ನು ತಾವು ಕಾಣೋದಿಲ್ಲ. ಇಲ್ಲಿ ಗಮನಿಸ್ಬೋದು ಈಗ ತಾವು ಬಹಳ ಆರಾಮಾಗಿ ಜನ ನಡ್ಕೊಂಡು ಬರ್ತಾ ಇದ್ದಾರೆ. ಈಗ ಸಮಯ ಬಂದು ಬೆಳಗ್ಗಿನ ಆರೂವರೆ. ಹಾಗಾಗಿ ಸ್ವಲ್ಪ ಬೆಳಗ್ಗೆನೇ ಇರೋದ್ರಿಂದ ಈಗ ಇಲ್ಲಿನ ಸ್ಥಳೀಯರು ಹೇಳೋ ಪ್ರಕಾರ ಸ್ವಲ್ಪ ಜನಸಂದಣಿ ಇರುತ್ತೆ. ಆದರೆ ಎಂಟು ಒಂಬತ್ತು ಗಂಟೆಯ ನಂತರ ಮತ್ತೆ ಜನಸಂದಣಿ ಕಡಿಮೆ ಆಗುತ್ತೆ ಅಂತ ಹೇಳಿ ಇಲ್ಲಿನ ಜನ ಹೇಳ್ತಾರೆ. ಹಾಗಾಗಿ ಇಲ್ಲಿ ತಾವು ಗಮನಿಸ್ಬೋದು, ಮಹಾ ಕುಂಭಮೇಳದ ಇರುವಂಥ ದೃಶ್ಯಾವಳಿಗಳನ್ನು ತಾವಿಲ್ಲಿ ಕಾಣ್ಬೋದು. ಈಗ ನಾವು ಇಲ್ಲಿಂದ ಸಂಗಮ ಸ್ಥಳಕ್ಕೆ ತೆರಳಿ ಅಲ್ಲಿಂದ ಅಮೃತ ಸ್ನಾನವನ್ನು ಮಾಡಿಕೊಂಡು ಮತ್ತೆ ವಾಪಸ್ ಇದೇ ಮಾರ್ಗವಾಗಿ ಬಂದು ನಾವು ಬೋಟನ್ನು ತೆಗೆದುಕೊಂಡು ಸಂಗಮ ಸ್ಥಳದಲ್ಲಿ ಹೋಗಿ ಅಲ್ಲಿ ಸ್ನಾನವನ್ನು ಮಾಡ್ಕೊಂಡು, ಈಗೇನು ನಮ್ಮ ಜೊತೆಗೆ ಮನೆಯವರು ಬಂದಿಲ್ಲ, ಅವರಿಗೂ ಸಹ ಇಲ್ಲಿನ ತ್ರಿವೇಣಿ ಸಂಗಮದಲ್ಲಿರ್ತಕ್ಕಂತಹ ನೀರನ್ನು ತೆಗೆದುಕೊಂಡು ಹೋಗಿ ಅವ್ರನ್ನೂ ಸಹ ಅದೇ ನೀರಿನಿಂದ ಅವರಿಗೂ ಪ್ರೋಕ್ಷಣೆ ಮಾಡೋಣ ಅನ್ನೋ ಒಂದು ಉದ್ದೇಶದಿಂದ ಈಗ ನಾವು ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ. ಬೋಟ್ನಲ್ಲಿ ಇಡೋಣ, ಅವ್ರದಂತೆ ಬೋಟ್ ಅದು.
ಬೋಟ್ ಹತ್ರ ಹೋಗ್ಬರ್ರಿ ಸರ್ ಅಂತ ಅದನ್ನೇ ಕರೆದಿದ್ ನಾನು ನಿಮ್ಮನ್ನ.
ಅಂಡರ್ವೇರ್ ಮೇಲೆ ನಿಂತಿರ್ತಕ್ಕಂಥ ಇವ್ರನ್ನ ನೀವು ಗಮನಿಸ್ಬೋದು. ಈಗ ಈ ರೀತಿಯ ಸಂಗಮ ಸ್ಥಳದಲ್ಲಿ ಈಗ ನಾವು ಇದ್ದೀವಿ. ಇಲ್ಲಿ ಬಂದು ಈಗ ನಾವು ಸ್ನಾನವನ್ನು ಮಾಡೋಕ್ಕಾಗಿ, ಗಂಗಾ ಸ್ನಾನವನ್ನು ಮಾಡೋದಕ್ಕೀಗ ಇಲ್ಲಿಗೆ ಬಂದಿದ್ದೀವಿ. ಗಮನಿಸ್ಬೋದು ಮಿತ್ರರೇ, ಈಗ ನಾವು ತ್ರಿವೇಣಿ ಸಂಗಮದಲ್ಲಿ ಇದ್ದೀವಿ. ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿ ಈಗ ಸ್ನಾನಕ್ಕಾಗಿ ಬಂದಿದ್ದೀವಿ, ಅಮೃತ ಸ್ನಾನಕ್ಕಾಗಿ. ಇವತ್ತು ಬಸಂತ ಪಂಚಮಿಯ ನಿಮಿತ್ತ ಈಗ ನಾವು ಇಲ್ಲಿ ಗಂಗಾ ಸ್ನಾನಕ್ಕಾಗಿ ಬಂದಿದ್ದೀವಿ. ಇಲ್ಲಿ ತಾವು ಗಮನಿಸ್ಬೋದು. ಈಗ ಇಲ್ಲೇ ಈಗ ಸ್ನಾನವನ್ನು ಮುಗಿಸ್ಕೊಂಡು ಮತ್ತೆ ವಾಪಸ್ ನಮ್ಮ ದಡ ಸೇರ್ಕೊಂತೀವಿ ನಾವು. ನಂತರ ಇವತ್ತು ಬಸಂತ ಪಂಚ ಪಂಚಮಿ ಇದೆ. ಇದು ತ್ರಿವೇಣಿ ಸಂಗಮ. ಆ್ಯಕ್ಚುಲಿ ಎಲ್ಲರೂ ಅಲ್ಲಿ ಈ ಹಿಂದೆ ತಾವು ನೋಡ್ತಿರ್ಬೋದು, ಘಾಟ್ನಲ್ಲಿ ಸ್ನಾನ ಮಾಡ್ತಾರೆ. ಆದರೆ ನಾವು ನೇರವಾಗಿ ಮೂರು ನದಿಗಳು ಸೇರಿರ್ತಕ್ಕಂಥ ಸಂಗಮ ಸ್ಥಾನದಲ್ಲಿ ಇಲ್ಲಿ ಬಂದು ಇಲ್ಲಿ ನಾವು ಈ ದಿನ ನಮ್ಮ ಸ್ನಾನವನ್ನು ಮಾಡ್ತಾ ಇದ್ದೀವಿ. ಇದು ನಮಗೆ ಅತ್ಯಂತ ಸಂತೋಷದ ಸಂಗತಿ ಅಂತಲೇ ಹೇಳ್ಬೋದು. ಯಾಕಂದರೆ ನೂರ ನಲವತ್ನಾಲ್ಕು ವರ್ಷಗಳ ಒಮ್ಮೆ ಬರ್ತಕ್ಕಂಥ ಈ ಮಹಾಕುಂಭ ಮೇಳದಲ್ಲಿ, ಈ ಮಹಾಕುಂಭ ಯಜ್ಞದಲ್ಲಿ ನಾವೆಲ್ಲ ಭಾಗಿಯಾಗಿ ನಾವು ನಮ್ಮನ್ನು ನಾವು ಪುನೀತರನ್ನ ಅನ್ನುವಂಥ ಒಂದು ಭಾವನೆ ನಮ್ಮಲ್ಲಿ ಮೂಡ್ತಾ ಇದೆ. ಈಗ ಈ ದಿನ ನಾವು ಅಂದ್ಕೊಂಡ ಮಟ್ಟಿಗೆ ಗದ್ದಲ, ಜನ ಜಂಗುಳಿ ಇಲ್ಲ. ಹಾಗಾಗಿ ನಾವು ನಾವೇನು ಇಪ್ಪತ್ತೊಂಬತ್ತನೇ ತಾರೀಕೇನು ನೋಡಿದ್ವಿ, ಅವಾಗ ಅದು ಅಲ್ಲಿಂದ ನೋಡ್ಕೊಂಡು ಬಹಳ ಜನ ಇವತ್ತು ಬರೋದನ್ನು ಬಿಟ್ಟಿದ್ದಾರೆ. ಹಾಗಾಗಿ ಜನಸಂದಣಿ ಕಡಿಮೆ ಇದೆ.
ಆ, ಎಲ್ಲರೂ ಬಂದು ಇನ್ನು ಇಪ್- ಫೆಬ್ರವರಿ ಇಪ್ಪತ್ತಾರನೇ ತಾರೀಕುವರೆಗೆ ಮಹಾ ಕುಂಭಮೇಳ ನಡೆಯುತ್ತೆ. ಹಾಗಾಗಿ ತಾವೆಲ್ಲ ಬಂದು ತ್ರಿವೇಣಿ ಸಂಗಮದಲ್ಲಿ ಸ್ನಾನವನ್ನು ಮಾಡಿ, ಅಮೃತ ಸ್ನಾನವನ್ನು ಮಾಡಿ ನಿಮ್ಮನ್ನು ನೀವು ಪುನೀತರನ್ನು ಮಾಡಿ ಮಾಡಿಕೊಳ್ಬೇಕಂತ ಹೇಳಿ ನಾವು ತಮ್ಮಲ್ಲಿ ಕೋರ್ತಾ ಇದ್ದೀವಿ.
ಇವತ್ತಿನ ಲೇಟ್ ಆಗುತ್ತೆ.